ಸಮಸ್ತ Real TV ವೀಕ್ಷಕರೆಲ್ಲರಿಗೂ ಕೂಡ ವೀರೇಶ್ ಕುಮಾರ್ ಮಾಡುವಂಥ ನಮಸ್ಕಾರಗಳು. ನಿಮಗೆಲ್ಲರಿಗೂ ಗೊತ್ತು ವೀಕ್ಷಕರೇ, ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ನಾವೇನಾದರೂ ಹೊಸತನವನ್ನು ತೋರಿಸಲಿಕ್ಕೆ ಪ್ರಯತ್ನ ಪಡ್ತಾನೆ ಇರ್ತೀವಿ. ನಿಮ್ಮ ಮನಸ್ಸು ಮುಟ್ಟುವಂಥ ಕಾರ್ಯಕ್ರಮಗಳನ್ನ ಕೊಡೋದು ನಮ್ಮ ಮಾಧ್ಯಮದ ಉದ್ದೇಶ. ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ಒಂದು ಚಿತ್ರತಂಡನ ಸಂದರ್ಶನ ಮಾಡ್ತಾ ಇದ್ದೀವಿ. ಹೊಸಬರ ತಂಡ. ಎಲೆಮರೆಯ ಕಾಯಿಗಳು ಎಷ್ಟೋ ಇರ್ತವೆ, ಎಲೆಮರೆಯಲ್ಲಿ ಹಲವಾರು ಕಲೆಗಳು ಕೂಡ ಇರ್ತವೆ. ಆ ರೀತಿಯ ಒಂದು ಕಲೆ ಇರುವಂಥ ಒಂದು ತಂಡವನ್ನು ಈ ದಿನ ನಾವು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇವರನ್ನು ಪ್ರೋತ್ಸಾಹಿಸಿ ಹರಸಿ ಹಾರೈಸುವಂಥದ್ದು ತಾಯಿ ಹೃದಯದ ನಿಮಗೆ ಬಿಟ್ಟಿದ್ದು. ಅಜಯ್ ಸೂರ್ಯ ಅಂಥೇಳಿ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರ್ಮಾಡ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹೇಗಿದ್ದೀರಾ?
ಆರಾಮ್ ಸರ್.
ಓಕೆ.
ನೀವು ಹೇಗಿದ್ದೀರಾ ಸರ್?
ತುಂಬ ಚೆನ್ನಾಗಿದ್ದೀನಿ ಸರ್. ಸರ್, ನಿಮ್ಮ ಚಿತ್ರದ ಟೈಟಲ್ ಬಹಳ ವಿಶೇಷವಾಗಿ ಅನ್ನಿಸ್ತು ನನಗೆ. ಆರಿದ್ರ ಅಂತ ಮಳೆ ಕೂಡ ಇದೆ, ಆರಿದ್ರ ಅನ್ನೋ ನಕ್ಷತ್ರ ಕೂಡ ಇದೆ. ಯಾವ ನಕ್ಷತ್ರವ ಮಳೆಯ, ಯಾವ ರೀತಿ ನೀವು ಈ ಕಥೆನ ಆರಿಸ್ಕೊಂಡಿದ್ದೀರಾ?
ಸರ್, ಅಂದರೆ ಕತೆಗೆ ಬೇಕಾಗಿರೋ ಥರನೇ ಟೈಟಲ್ ಇದೆ. ಸೊ ಆರಿದ್ರ ನಕ್ಷತ್ರ ಥರ ಹೊಳೆದ್ಬಿಟ್ಟು ಮಳೆ ಥರ ಬಂದ್ಬಿಟ್ಟು ಇಲ್ಲಿ ಬೆಳೆ ಬರಲಿ, ಸಿನಿಮಾ ರಂಗದಲ್ಲಿ ಒಂದೊಳ್ಳೆ ಸಿನಿಮಾಗೆ ನಿಲ್ಲಿ ಅಂತಲೇ ಆರಿದ್ರ ಅನ್ನೋ ಟೈಟಲ್ನ ಇಟ್ಕೊಂಡಿದ್ದೀವಿ.
ಓಕೆ, ಖಂಡಿತವಾಗ್ಲೂ ಮಳೆಯಾಗಿ ನಕ್ಷತ್ರವಾಗಿ ನೀವು ಕೂಡ ಬೆಳೀಲಿ, ಒಳ್ಳೆ ನಿಮ್ಮ ಚಿತ್ರ ಒಳ್ಳೆ ಮಳೆ ಆಗಲಿ ಅಂತಲೇ ಆಶಿಸ್ತೀನಿ. ಹಾಗೆಯೇ ನೀವು ಚಿತ್ರರಂಗಕ್ಕೆ ಮೊದಲನೇ ಬಾರಿ ಪಾದಾರ್ಪಣೆ ಮಾಡ್ತಾ ಇದ್ದೀರಾ, ಇದು ನಿಮ್ಮ ಮೊದಲನೇ ಚಿತ್ರ. ಇದಕ್ಕಿಂತ ಮುಂಚೆ ನೀವು ಯಾವುದೇ ಚಿತ್ರಗಳಲ್ಲಿ ನಟಿಸಿಲ್ಲ ಅಂತ ನಾನು ತಿಳ್ಕೊಂಡಿದ್ದ ಮಟ್ಟಿಗೆ. ಸೊ ಹೇಗೆ ನಿಮಗೆ ಈ ಚಿತ್ರ ಒಂದು ನಿರ್ದೇಶಕನಾಗಬೇಕು, ನಟನಾಗಬೇಕು ಅನ್ನೋ ಆಸೆ, ಏನು ಸ್ಫೂರ್ತಿ ನಿಮಗೆ?
ಸರ್, ಮೊದಲನೇದಾಗಿ ಸಿನಿಮಾ ನಟ ಆಗಬೇಕು ಅನ್ನೋದೇ ನನ್ನ ಆಂಬಿಷನ್ನು. ಸೊ ಇಲ್ಲಿ ಯಾವುದೇ ಥರದ ಒಂದು ಅವಕಾಶ ಬೇಕು ಅಂತಂದ್ರೆ ನಮಗೆ ನಾವು ಪ್ರೂವ್ ಮಾಡ್ಕೊಂಡಿದ್ರೆ, ಪ್ರತಿಯೊಬ್ಬರು ನಾವೀಗ ನಾವು ಪ್ರೂವ್ ಮಾಡ್ಕೊಂಡಿದ್ರೆ ಮಾತ್ರ ಇಲ್ಲಿ ಅವಕಾಶ ಸಿಗುವಂಥದ್ದು. ಸೊ ಹಾಗಾಗಿ ನಾನೊಬ್ಬ ನಿರ್ದೇಶಕನಾಗಿ ಸಿನಿಮಾ ನಾನೇ ನನ್ನದೇ ಆದಂಥ ಒಂದು ಇಮ್ಯಾಜಿನೇಷನಲ್ಲಿ ಒಂದು ಕಥೆನ ಮಾಡಿಕೊಂಡು, ಸೊ ಅದಕ್ಕೆ ನಿರ್ದೇಶನ ಮಾಡಿದಾಗ ಸೊ ಒಂದು ಒಳ್ಳೆಯ ಅದ್ಭುತವಾದಂಥ ಸಿನಿಮಾ ಬಂತು. ಸೊ ಅದೇನೇ ಆರಿದ್ರ.
ಓಕೆ, ಎಷ್ಟು ದಿನಗಳಲ್ಲಿ ಈ ಚಿತ್ರನ ಚಿತ್ರೀಕರಣ ಮುಗಿಸಿದ್ರಿ sir?
Sir, cinema shooting days ಬಂದು 52 ಡೇಸ್, 52 ದಿನದಲ್ಲಿ ಶೂಟಿಂಗ್ ಆಗಿದೆ ಸರ್. ಚಿಕ್ಕಮಗಳೂರು ಮತ್ತು ಬ್ಯಾಂಗ್ಳೂರು, ಸೊ ಲೋಕಲ್ ಚಿಕ್ಕಮಗಳೂರು ಲೋಕಲ್ಸಲ್ಲಿ ಕೆಲವು ಕಡೆ ಶೂಟ್ ಆಗಿದೆ ಸರ್.
ಓಕೆ, ನೀರಿನಲ್ಲಿ ಮೀನಿನ ಹೆಜ್ಜೆ ಕಂಡುಹಿಡಿಯೋದಕ್ಕೆ ಆಗೋದಿಲ್ವಂತೆ. ಹಾಗೆಯೇ ಗಂಡಸರಿಗೆ ಸ್ಯಾಲ್ರಿ ಎಷ್ಟು ಅಂತ ಕೇಳಬಾರ್ದು, ಹೆಣ್ಮಕ್ಳನ್ನ ವಯಸ್ಸು ಎಷ್ಟು ಅಂತ ಕೇಳಬಾರ್ದು. ನೀವೊಂದು ಕತೆ ಮಾಡಿದರೆ ಕಥೆನೂ ಕೆಲವ್ರನ್ನ ಕೇಳಬಾರ್ದು ಅಂತಾರೆ. ನಿಮ್ಮ ಕಥೆನ ಕೇಳ್ಬೋದಾ? ಒಂದು ಸಣ್ಣ ಒಂದು ಹಿಂಟನ್ನು ಕೊಡ್ಬೋದಾ ನಮ್ಮ ವೀಕ್ಷಕರಿಗೆ?
ಸರ್, ಖಂಡಿತ ಸರ್, ಖಂಡಿತ. ಆರಿದ್ರ ಅಂತ ಬಂದರೆ ಸೊ ಅದೊಂದು ಸಿನಿಮಾ ಕ್ಲೈಮ್ಯಾಕ್ಸ್ವರೆಗೂ ನಿಮಗೇನು ಗೊತ್ತಾಗೋದಿಲ್ಲ. ಒಂದೊಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಸರ್. ಮೇಜರಾಗಿ ಇನ್ನೊಂದೇನು ಅಂತಂದರೆ, ನಾವು ಈಗ ಎಲ್ಲೇ ಒಂದು ಫ್ರೆಂಡ್ಸ್ ಆಗಿರಲಿ, ಫ್ಯಾಮಿಲಿ ಆಗಿರಲಿ, ಪ್ರತಿಯೊಬ್ಬರೂ ಈಗ ಗೂಗಲ್ಗೆ ಹೋಗ್ಬಿಟ್ಟು ರೇಟಿಂಗ್ ನೋಡ್ಕೊಂಡು ನಾವು ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿ ಆಗಲಿ ಎಲ್ಲರೂ ಟ್ರಿಪ್ ಹೋದ್ವಿ ಅಂತಂದರೆ, ಸೊ ರೇಟಿಂಗ್ ನೋಡ್ಕೊಂಡೆ ರೆಸಾರ್ಟ್ಸ್ ಎಲ್ಲ ಬುಕ್ ಮಾಡಿರ್ತೀವಿ. ಸೊ ಅಲ್ಲಾಗುವಂಥ ಅನುಭವಗಳು, ಅಲ್ಲಾಗಿರುವಂಥ ಕೆಲವು ಜನಗಳ ಜೀವನಗಳನ್ನೇ ಹಾಳು ಮಾಡಿಬಿಟ್ಟಿದೆ. ಹಿಡನ್ ಕ್ಯಾಮ್ರಾಸ್ ಆಗಿರ್ಬೋದು, ಮತ್ತು ಟೂರಿಸ್ಟ್ ಮೇಲ್ಗಡೆ ಎಲ್ಲ ಮೊನ್ನೆ ಹಂಪಿಲೂ ಎಲ್ಲ ಆಗಿತ್ತು, ಟೂರಿಸ್ಟ್ ಮೇಲ್ಗಡೆ ರೇಪ್ ಆಗಿತ್ತು. ಸೊ ಇದಿಷ್ಟೂ ನೀವು ಬರೀ ಗೂಗಲ್ ರೇಟಿಂಗಿಂದ ಜಡ್ಜ್ ಮಾಡೋ ಹಾಗಿದ್ರೆ ಇದೆಲ್ಲ ಅಲ್ಲ. ಮತ್ತು ಮೂಢನಂಬಿಕೆ ಮೇಲೆ ಯಾರೂ ಬದುಕಕ್ಕೆ ಹೋಗ್ಬೇಡಿ ಅನ್ನೋದನ್ನೇ ಸಿನಿಮಾ ಕಂಟೆಂಟ್ ಮೇಜರಾಗಿ.
ಬಹುತೇಕವಾಗಿ ಚಿತ್ರದ ಗುಟ್ಟನ್ನೇ ಬಿಟ್ಕೊಟ್ಬಿಟ್ಟಿದ್ದೀರಾ. ಹಾಗೆ ನಿಮ್ಮ ಚಿತ್ರತಂಡದಕ್ಕೆ ಒಳ್ಳೆಯದಾಗಲಿ. ವೀಕ್ಷಕರೇ, ಈ ಆರಿದ್ರ ಸಿನಿಮಾದಲ್ಲಿ 4 ಅತ್ಯದ್ಭುತವಾದಂಥ ಹಾಡುಗಳಿದೆ. ಆ ಹಾಡಿನ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೂಡ ಕೇಳಿ ತಿಳ್ಕೊಳ್ಳೋಣ. ಹಾಗೆ ಈ ಹಾಡಿನ ಬಗ್ಗೆ ಹೆಚ್ಚಿನ ಮಾಹಿತಿನ ಇವಾಗ ಅಜಯ್ ಅವರೇ ಕೊಡ್ತಾರೆ.
ಸರ್ ಖಂಡಿತ. ನಮ್ಮ ಆರಿದ್ರಾ ಸಿನಿಮಾದಲ್ಲಿ ಟೋಟಲ್ 4 ಸಾಂಗ್ ಇದೆ. ಒಂದು ಫೈಟ್ ಸಾಂಗು ಬೀಳ್ತವೆ ಮಾಂಜ ಅಂತ, ಅದು ಒಂದು ಪ್ರೊಮೋಷ್ನಲಿ ಸಾಂಗ್ ಥರ ರಿಲೀಸ್ ಮಾಡಿದ್ದೀವಿ, ವಿಡಿಯೋ ಸಾಂಗ್ ರಿಲೀಸ್ ಆಗಿದೆ. ಸೊ ಅದು ಬಿಟ್ಟರೆ ಎದೆಗೂಡಿನಲ್ಲಿ ಲಿರಿಕಲ್ ವಿಡಿಯೋ ರಿಲೀಸ್ ಆಗಿದೆ. ಮತ್ತು ಲೈಫ್ ಒಂದು ಆಫರ್ ಅಂತ ಒಂದು ಒಳ್ಳೆ ಜರ್ನಿ ಸಾಂಗು, ಯಾರೇ ಪ್ರತಿ ಒಂದು ಸರಿ ನೀವು ಕೇಳಿದರೆ ಖಂಡಿತ ನೀವು ಒಂದು ಸರಿ ಟ್ರಾವೆಲ್ ಮಾಡ್ಬೇಕಾದ್ರೆ ಆ ಸಾಂಗ್ ಹಾಕೇ ಹಾಕ್ತೀರಾ, ಲೈಫ್ ಒಂದು ಆಫರ್ ಅಂತ. ಸೊ ಅದ್ರ ಜೊತೆ ಈಗ ನಿನ್ನೆ ಒಂದು ಸಾಂಗ್ ರಿಲೀಸ್ ಆಯಿತು, ಚೆನ್ನಪ್ಪ ಅವ್ರ ಹತ್ರ ಆಡಿಸಿರೋವಂಥದ್ದು, ಕಾಲಾಯ ತಸ್ಮೈ ನಮಃ ಅಂತ ಒಂದು ಒಳ್ಳೆ ಕಂಟೆಂಟು. ಆ ಒಂದು ವಿಡಿಯೋ ಸಾಂಗ್ ರಿಲೀಸ್ ಆಗಿದೆ. ಅದನ್ನು ನೋಡಿದ್ರೆ ನಿಮಗೊಂದು ಸಿನಿಮಾ ಕಂಟೆಂಟ್ ಗೊತ್ತಾಗುತ್ತೆ ನಿಮಗೆ ಏನು ಅಂತ, ಸಿನಿಮಾದಲ್ಲಿ ಏನಿದೆ ಅಂತ. ಇದಿಷ್ಟಕ್ಕೂ ಸಾಹಿತ್ಯ ಮತ್ತು ಸಂಗೀತ ನಮ್ಮ ಶಿವಸಮರ್ಥ್ ಅಂತ ದೊಡ್ಡಬಳ್ಳಾಪುರದವರು, ಅವರೇ ಮಾಡಿರುವಂಥದ್ದು. ಫುಲ್ ಸಿನಿಮಾ ಮ್ಯೂಸಿಕ್ಕು ಮತ್ತು ಲಿರಿಕ್ಸ್ ಅವರೇ ಬರೆದಿರುವಂಥದ್ದು. ಎಡಿಟರ್ ಬಂದ್ಬಿಟ್ಟು ಶ್ರೀ ಜವಳಿ ಅಂತ, ಪ್ರೊಡ್ಯೂಸರು ನಾಗರತ್ನ ರಮೇಶ್ ಅಂತ. ಸೊ ಇವತ್ತು ಬರಬೇಕಿತ್ತು, ಸ್ವಲ್ಪ ಅವರು ಬೇರೆ ಕಡೆ ಎಲ್ಲ ಪ್ರಮೋಷನ್, ಸಿನಿಮಾ ತುಂಬ ಹತ್ರದಲ್ಲಿರೋದ್ರಿಂದ ರಿಲೀಸ್ಗೆ ಬೇರೆ ಕಡೆ ಎಲ್ಲ ಪ್ರಮೋಷನ್ಸ್ಗೆ ಇನ್ನೂ ಸ್ವಲ್ಪ ಸಿನಿಮಾ ತಂಡದವರು ಅವರು ಎಲ್ಲ ಒಂದೊಂದು ಕಡೆ ಹೋಗಿದ್ದಾರೆ. ತುಂಬ ಚೆನ್ನಾಗಿ ಪ್ರಮೋಷನ್ಸ್ ಎಲ್ಲ ನಡೀತಾ ಇದೆ, ಟಾಕ್ ಚೆನ್ನಾಗಿ ಬರ್ತಾ ಇದೆ. ಅದು ಬಿಟ್ಟರೆ ನಮ್ಮ ಸೌಂಡ್ ಇಂಜಿನಿಯರ್ ಬಂದುಬಿಟ್ಟು ದಿವಾಕರ್ ಕೆ ಅಂತ, ಡಬ್ಬಿಂಗ್ ಮತ್ತು 5.1 ಎಲ್ಲ ಅವರೇನೇ ಮಾಡಿದ್ದು. ಗುರುಪ್ರಭಾ ಸ್ಟುಡಿಯೋಸು ವಿಜಯನಗರ, ಇವಾಗ ಪಟ್ಟೆಗಾರಪಾಳ್ಯ ಇವಾಗೇನು ಇಲ್ಲಿ ಮಾಡ್ತಾಯಿದ್ದೀವಲ್ಲ, ಸೊ ಇಲ್ಲಿ ಮೇಲ್ಗಡೆ ಪಟ್ಟೆಗಾರಪಾಳ್ಯದಲ್ಲೇ ಸ್ಟುಡಿಯೋ ಇರೋದು. A to Z full ಫಿಲ್ಮಿಂದ ಪೂರ್ತಿ ವರ್ಕೆಲ್ಲ ಅದೇ ಗುರುಪ್ರಭಾ ಸ್ಟುಡಿಯೋಸಲ್ಲೇ ನಡೆದಿದೆ. ಸೊ ಸಿನಿಮಾ ಟೀಮಲ್ಲಿ ನಮ್ಮ ವಿನಯ್ NS ಆಗಿರ್ಬೋದು, ಗೋಪಿ ಆಗಿರ್ಬೋದು, ನಮ್ಮ ರಾಮು ಅವರಾಗಿರ್ಬೋದು, ಮತ್ತು ನಮ್ಮ ಈ ಟ್ಯಾಟೂ ಶಾಪ್ ಅವರು ನಮ್ಮ ಇದಕ್ಕೆ ಲೊಕೇಶನ್ ಪಾಪ ಅವರೇನೆ ಎಲ್ಲ ರೆಡಿ ಮಾಡಿ ಎಲ್ಲ ಕೊಟ್ಟಿದ್ದವರೇನೆ. ಸೊ ಪಟ್ಟೆಗಾರಪಾಳ್ಯದಲ್ಲೇ ಇದೆ. ಸೊ ಇಷ್ಟು ಜನ ತುಂಬ ಇನ್ನೂ ತುಂಬ ಜನ ಇದ್ದಾರೆ ಸರ್. ಎಲ್ರದ್ದು ಇನ್ನೂ ಹೇಳ್ಕೊಂಡು ಹೋದರೆ ಅದು ತುಂಬ ದೊಡ್ಡ ಲೀಸ್ಟು, ವೋಟ್ರ್ ID ಬಂದಂಗೆ ಬಂದ್ಬಿಡುತ್ತೆ ಅದು. ಸೊ ಹಂಗಾಗಿ ಬೇಡ. ಸೊ ಪ್ರತಿಯೊಬ್ಬರು ನನ್ನ ಸಿನಿಮಾಗೆ ನನ್ನ ಜೊತೆ ನಿಂತು ಪ್ರತಿಯೊಬ್ಬರೂ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ.
ಓಕೆ ಅಜಯ್ ಸೂರ್ಯ ಅವರೇ, ನಿಮ್ಮ ಇವಾಗ ಯೂಟ್ಯೂಬ್ ಚಾನಲ್ ಲಿಂಕ್ ಏನಾದರೂ ಕೂಡ ಹೇಳಿದ್ರು ಕೂಡ ನಮ್ಮ ಪ್ರೇಕ್ಷಕರು ಅದನ್ನು ನಿಮ್ಮ ಸಾಂಗ್ಸನ್ನು ನೋಡ್ಬೋದು ಅಂದ್ಕೊಳ್ತೀನಿ.
ಸರ್ ಖಂಡಿತ. ಅದು ಸಿನಿಮಾ ಎಲ್ಲ ಸಾಂಗು ರೈಟ್ಸ್ ಬಂದ್ಬಿಟ್ಟು ಲಹರಿ ಅವರ MRT YouTube ಚಾನಲ್ನಲ್ಲಿದೆ. ಯೂಟ್ಯೂಬಲ್ಲಿ ಹೋಗಿ ಅಥವಾ ಗೂಗಲಲ್ಲಿ ಹೋಗಿ ಆರಿದ್ರಾ ಕನ್ನಡ ಮೂವಿ ಅಂತ ಹೊಡೆದ್ರೆ ಎಲ್ಲ ಸಾಂಗ್ಸು ಬರುತ್ತೆ. ಮತ್ತು ನಮ್ಮ ಆ ಸಾಂಗ್ ಪ್ರತಿಯೊಂದು ಸ್ಲ್ಯಾಟ್ಸು ಸ್ಪಾಟಿಫೈ ಆಗಿರ್ಬೋದು, ಜಿಯೋ ಸಾವನ್ ಆಗಿರ್ಬೋದು, ಗಾನಾ ಆಗಿರ್ಬೋದು, YouTube music, Apple music, YouTube ಇಷ್ಟರಲ್ಲೂ ನಿಮಗೆ ನಮ್ಮ ಎಲ್ಲ ಸಾಂಗು ನಮ್ಮ ಪೂರ್ತಿ ಸಿನಿಮಾದ ಆಲ್ಬಮ್ಮೇ ನಿಮಗೆ ಸಿಗುತ್ತೆ ಅದರಲ್ಲಿ.
ಸೊ ವೀಕ್ಷಕರೇ, ಅತ್ಯದ್ಭುತವಾದ 4 ಹಾಡುಗಳು ಎಲ್ಲೆಲ್ಲಿ ಲಭ್ಯ ಇದೆ ಅಂತ ನಿಮಗೆ ಇವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಹೋಗಿ ಒಮ್ಮೆ ಈ ಹಾಡನ್ನು ಅಲ್ಲಿ ನೋಡಿ ಹಾಗೂ ಇವರನ್ನು ಹರಸಿ ಇವರ ಸಂಗೀತವನ್ನು ಕೇಳಿ ನಿಮ್ಮ ಕಿವಿಗಳನ್ನು ಕರ್ಣಾನಂದವಾಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಹೇಳ್ತಾ ಇರೋದು ನೋಡ್ತಾ ಇದ್ದರೆ ಯಾವತ್ತು ರಿಲೀಸ್ ಆಗುತ್ತೋ, ಫಸ್ಟು ನಾವು ಫಸ್ಟ್ ಡೇ ಫಸ್ಟ್ ಶೋಲ್ಲಿ ನೋಡಬೇಕು ಅನ್ನೋ ಕಾತರ ನನಗಂತೂ ತುಂಬ ಹೆಚ್ಚಾಗಿ ಕಾಡ್ತಾ ಇದೆ. ಇವನ್ ನಮ್ಮ ಪ್ರೇಕ್ಷಕರಿಗೂ ಕೂಡ ಅನಿಸಿರುತ್ತೆ. ಸೊ ಈ ಚಿತ್ರದ ತಂತ್ರಜ್ಞ ಏನು ಕೆಲಸ ಮಾಡಿದರೆ ತಂತ್ರಜ್ಞರು, ಅವ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಸರ್ ಖಂಡಿತ. ಸಿನಿಮಾ ತಂಡದಲ್ಲಿ ನಿರ್ಮಾಪಕರಿಂದ ಹಿಡಿದು ಪ್ರತಿಯೊಬ್ಬರು ಇದ್ದಾರೆ. ಸೊ ನಿರ್ಮಾಪಕರು ಬಂದ್ಬಿಟ್ಟು ನಾಗರತ್ನ ರಮೇಶ್ ಅಂತ, ಸೊ ಎಡಿಟರ್ ಬಂದ್ಬಿಟ್ಟು ಶ್ರೀಜವಳಿ ಅಂತ. ಅದು ಬಿಟ್ಟರು ಅಂತಂದರೆ ನಮ್ಮ ಸೌಂಡ್ ಇಂಜಿನಿಯರು ಮತ್ತು ಸೌಂಡ್ ಎಫೆಕ್ಟ್ಸು ಮತ್ತು 5.1 ಎಲ್ಲ ದಿವಾಕರ್ ಕೆ ಅಂತ ಮಾಡಿದ್ದಾರೆ. ಸೊ ನಮ್ಮ ಟೈಟಲ್ ಡಿಸೈನಿಂಗ್ ಬಂದ್ಬಿಟ್ಟು ಓಂ ಗಿರೀಶ್ ಅಂತ. ಸೊ ಮತ್ತು ಅದು ಬಿಟ್ಟರೆ ಸಿನಿಮಾ ಟೀಮಲ್ಲಿ ಗೋಪಿರಾಮ್, ವಿನಯ್ NS, Yogi ಅವರು ಮತ್ತು ನಮ್ಮ ರಾಮ್ ಅವರು, ಅಂಕುಶ್ ಅಂತ. ಸೊ ಎಲ್ಲರೂ ಒಂದು ಸಿನಿಮಾ ತಂಡದಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಅದು ಬಿಟ್ಟರೆ ಸಿಂಗರ್ ಅಂತ ಬಂತು ಅಂತಂದರೆ ನಮ್ಮ ಸರಿಗಮಪ ವಿನ್ನರು ಚನ್ನಪ್ಪ ಅವರು ಆಡಿದ್ದಾರೆ. ಮತ್ತು ನಮ್ಮ ಕೂಲ್ ಮತ್ತು ಅವನೇ ಶ್ರೀಮನ್ನಾರಾಯಣ ತುಂಬ ಸಿನಿಮಾಸ್ ಆಡಿರೋಂತಹ ಚಮಕ್ಕಲ್ಲೂ ಆಡಿದ್ದಾರೆ. ಚೇತನ್ ನಾಯ್ಕ್ ಅಂತ ನಮ್ಮ ಎದೆಗೂಡಿನಲ್ಲಿ ಸಾಂಗ್ ಅವರೇ ಆಡಿರೋದು. ಸೊ ಅದು ಬಿಟ್ಟರೆ ಇನ್ನೊಬ್ರು ಹಾಸನ್ ಅವರು ಸುಬ್ರಹ್ಮಣ್ಯ ಆಚಾರ್ಯ ಅಂತ ನಮ್ಮ ಜರ್ನಿ ಸಾಂಗ್ ಅವರೇನೇ ಆಡಿರೋದು. ಇನ್ನೊಂದು ನಮ್ಮ ಬೀಳ್ತವೆ ಮಂಜ ಏನು ನಮ್ಮ ಫೈಟ್ ಸಾಂಗ್ ಇದೆ, ಅದನ್ನು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರೇ ಸಮರ್ಥ ಅವರೇನೇ ಆಡಿರೋದು.
ಓಕೆ, ಎಲ್ಲ ಮಾಹಿತಿಯನ್ನು ಕೂಡ ಇವತ್ತು ಆರಿದ್ರಾ ಸಿನಿಮಾದ ಸಂಪೂರ್ಣ ಮಾಹಿತಿ ನಮ್ಮ ವೀಕ್ಷಕರಿಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ವೀಕ್ಷಕರೇ, ಇಷ್ಟೊತ್ತು ಈ ಚಿತ್ರದ ಬಗ್ಗೆ ಈ ಚಿತ್ರದ ನಾಯಕ ನಟರು, ನಿರ್ದೇಶಕರು ನಮಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದು ಚಿತ್ರ ಅಂದಮೇಲೆ ನಾಯಕಿ ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಸೊ ಈ ಚಿತ್ರದ ನಾಯಕಿ ನಟಿ ನವ್ಯಶ್ರೀ ಅಂತ ಅವರ ಹೆಸರು. ಅವರ ಊರು ಯಾವುದು, ಅವರು ಈ ಚಿತ್ರದಲ್ಲಿ ಅಭಿನಯಿಸುವಾಗ ಅವರಿಗಾದ ಅನುಭವಗಳೇನು, ಹೊಸ ಚಿತ್ರತಂಡ ಇವರು ಕೂಡ ಹೊಸದಾಗಿ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದಾರೆ, ಇವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ ನಾಯಕಿ ನಟಿ ನವ್ಯಶ್ರೀ ಅವರನ್ನು. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಸೊ ಹೇಗಿದ್ದೀರಾ?
I am fine, what about you?
Madam, ಈ ಚಿತ್ರದ ಆಡಿಷನ್ಗೆ ನೀವು ಸೆಲೆಕ್ಟ್ ಆದ ರೀತಿ ಹೇಗೆ ಅಂತ ಒಂದು ಹೇಳಿ, ಹಾಗೆಯೇ ನಿಮ್ಮ ಊರು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
Yeah, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ದೊಡ್ಡಬಳ್ಳಾಪುರದಲ್ಲಿ. ಆ್ಯಂಡ್ ನಾನು ಲಾಸ್ಟ್ 6 ಇಯರ್ಸಿಂದ ಬ್ಯಾಂಗ್ಳೂರಲ್ಲಿ ಸ್ಟೇ ಆಗಿರೋದು. ಅದಕ್ಕೂ ಬಿಫೋರ್ ನಾನು ಹೈಸ್ಕೂಲ್ಸು ಮತ್ತು ಪ್ರೈಮರಿ ಎಲ್ಲ ಮುಗಿಸಿದ್ದಲ್ಲಿ. ನಾನು ಆಡಿಷನ್ ಕೊಡಬೇಕಾದ್ರೆ I was in second year final exam BCom. ಆವಾಗ ಆಡಿಷನ್ ಕೊಟ್ಟಾಗ ಓಕೆ ನಾವು ಹೇಳಿ ಕಳಿಸ್ತೀವಿ ಅಂತ ಕಳಿಸಿದ್ರು. ಆಡಿಷನ್ಗೆ ಕೊಟ್ಟಂತಹ ಒಂದು ನಾಲ್ಕೈದು ಡೈಲಾಗ್ಸ್ ಏನಿತ್ತಲ್ಲ, ನನಗೆ ಕನ್ನಡನೂ ಲಿಟ್ರಲಿ ಅವಾಗ ಬರ್ತಾ ಇರಲಿಲ್ಲ. ನಾನು ಸ್ಕ್ರಿಪ್ಟನ್ನೇ ಇಂಗ್ಲೀಷಲ್ಲಿ ಕೇಳಿದ್ದೆ. ಸೊ ಆ ಒಂದು ಟೈಮಲ್ಲಿ ಇಲ್ಲ ನಿಮ್ಮ ಕೈಲಿ ಆಗತ್ತೆ ಅಂತ ಧೈರ್ಯ ತುಂಬಿ ಅಜಯ್ ಅವರೇ ನನಗೆ ಸಪೋರ್ಟ್ ಮಾಡಿದ್ದು, ಕನ್ನಡ ನಿಮ್ಗೆ ಆಗತ್ತೆ. ಯಾಕೆ ಅಂತಂದರೆ ಕನ್ನಡ ನಾರ್ಮಲಾಗಿದ್ದರೆ ಓದ್ಬೋದು, ಈ ಒತ್ತಕ್ಷರ ಅದೆಲ್ಲ ಇದ್ದಾಗ ತುಂಬ ಕಷ್ಟ ಆಗ್ತಿತ್ತು. ಯಾಕೆ ಅಂದರೆ ನಾನು ಬಿಫೋರ್ ಏನು 2 ಇಯರ್ಸ್ PU ಮಾಡಿದ್ನಲ್ಲ, ಅಲ್ಲಿ ನನಗೆ ಕನ್ನಡಕ್ಕೆ ಎಲ್ಲೋ 1 ಅವರ್ 2 ಅವರ್ ಆ ಥರ ಅಷ್ಟೇ ಟೈಮ್ ಸಿಗ್ತಾ ಇದ್ದಿದ್ದು. ಕಾಲೇಜಲ್ಲಿ ಹೇಗಿರ್ತೀವೋ ಹಂಗೇನೆ ಮನೇಲೆಲ್ಲ ಪ್ರಾಕ್ಟೀಸ್ ಆಗಿ ಸೊ ಕನ್ನಡನ ಅವಾಗ ಸ್ವಲ್ಪ ಮರ್ತಿದ್ದೆ. ಅದಾದಮೇಲೆ ಅಜಯ್ ಅವರು ತಟ್ಟೆಬ್ಬಿಸಿದ್ರು, ನಿನಗೆ ಕನ್ನಡ ಬರುತ್ತೆ, ನೀನು ಕನ್ನಡದವಳು, ಕನ್ನಡದಲ್ಲೇ ಇರಬೇಕು ನೀನು ಅನ್ನೋ ಥರ ತಟ್ಟೆಬ್ಬಿಸಿದ್ದಾದಮೇಲೆ ನಾನು ಕನ್ನಡ ಓಕೆ, ಇವಾಗ ನನಗೆ ಕನ್ನಡ ಬರೋಷ್ಟು ಇಂಗ್ಲೀಷ್ ಬರಲ್ಲ, ಆ ಥರ ಆಗಿದೆ.
ಸೊ ನಿಮ್ಮೊಳಗಡೆ ಇದ್ದಂಥ ಕನ್ನಡತಿಯನ್ನು ನಿರ್ದೇಶಕರು ಅಲ್ಲೂ ಕೂಡ ನಿರ್ದೇಶನ ಮಾಡಿ ನಿಮ್ಮನ್ನು ಸಂಪೂರ್ಣ ಕನ್ನಡತಿಯನ್ನಾಗಿ ಮಾಡಿದ್ದಾರೆ. ನವ್ಯ ಅವರೇ, ಹೊಸ ನಿರ್ದೇಶಕನ ಜೊತೆಲಿ ಕೆಲಸ ಮಾಡಿದ್ರಿ, ಇವ್ರ ಕತೆ ಕಟ್ಟಿದ ರೀತಿ, ಈ ಕಥೆಯಲ್ಲಿ ನೀವು ಅಭಿನಯಿಸುವಾಗ ನಿಮಗೆ ಯಾವ ಫೀಲ್ ಬಂತು, ಅದಾದಮೇಲೆ ನಮ್ಮ ಕನ್ನಡಿಗರಲ್ಲಿ ನೀವು ಏನನ್ನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ?
ಫಸ್ಟ್ ಥಿಂಗ್ ಅಜಯ್ ಅವರಿಗೆ ನಾನು ತುಂಬ ಧನ್ಯವಾದನ ಹೇಳೋದಕ್ಕೆ ಬಯಸ್ತೀನಿ. ಯಾಕೆ ಅಂತಂದರೆ ನನ್ನೊಬ್ಳಿಗೆ ಅಂತಲ್ಲ, ನಮ್ಮ ಟೀಮಲ್ಲಿರುವಂತಹ ಎಷ್ಟೋ ಮೆಂಬರ್ಸಿಗೆ ಅವರ ಟ್ಯಾಲೆಂಟ್ ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಇವ್ರು ಏನು ಮಾಡಿದ್ರು ಅಂತಂದರೆ, ನಮಗೆ ಬರಲ್ಲ ಅಂತಂದ್ರೂ ಲೈಕ್ ಅ ಟೀಚರ್ ನಿಂತ್ಕೊಂಡು, ಇಲ್ಲ ನಿನ್ನ ಕೈಲಿ ಇದಾಗುತ್ತೆ, ಮಾಡು ಮಾಡು, ತುಂಬ ಸರಿ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ. ಸೊ ಒಂದು ಒಳ್ಳೆ ಡೈರೆಕ್ಟರ್ ಆ್ಯಸ್ ವೆಲ್ ಆ್ಯಸ್ ಒಂದೊಳ್ಳೆ ಹೀರೋನ ನಾವು ಅಜಯ್ ಅವರಲ್ಲಿ ನೋಡ್ಬೋದು. ಮುಂದೆ ಇವ್ರು ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾರೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಯಾಕೆ ಅಂತಂದರೆ ಅವರ ಒಂದು ಎಫರ್ಟ್ ಆಗಿರ್ಬೋದು, ಅವರ ಒಂದು ಕ್ರಿಯೇಟಿವಿಟಿ ಎಲ್ಲ ತುಂಬ ಸಖತ್ತಾಗಿದೆ. ನನಗಂತೂ ಹೆವಿ ಇಷ್ಟ ಆಯಿತು. I don't know about others, ಯಾಕೆಂದರೆ ಇದು ನನ್ನ ಪರ್ಸ್ನಲ್ ಪರ್ಸೆಪ್ಷನ್ಸ್. ಆ್ಯಂಡ್ ನಾನು ಅವ್ರ ಟೀಮಲ್ಲಿ ಕೆಲಸ ಮಾಡಬೇಕಾದ್ರೆ ನನಗೆ ಆದಂತಹ ಎಷ್ಟೋ ಇನ್ಸಿಡೆಂಟ್ಸಲ್ಲಿ ಲೈಕ್ ನಾನು ಅತ್ತಿರೋದು ಇದೆ. ಯಾಕೆ ಅಂತಂದರೆ ನಾನು ಹೊಸಬ್ಳು, ನಂಗೆ ಯಾರೂ ಅಲ್ಲಿ ಪರಿಚಯ ಇಲ್ಲ, ಆ್ಯಂಡ್ ಇವರೊಬ್ಬರೇ ಗೊತ್ತಿರೋದ್ರಿಂದ ಇವರೇ ಇರಬೇಕು ಇವರೇ ಇರಬೇಕು ಅಂತ ಅದೊಂದು ಥಾಟ್ ಇತ್ತು. ಅದಾದಮೇಲೆ ಎಲ್ಲರ ಜೊತೆ ಮಿಂಗಲ್ ಆದಮೇಲೆ ಓಕೆ ಎಲ್ಲರೂ ನಮ್ಮೋರು, ಅದೊಂದು ಆ ಫಸ್ಟ್ ಶೆಡ್ಯೂಲ್ಡಲ್ಲಿ ತುಂಬ mixed of emotions. So we can't control anything of feelings ಅಲ್ವಾ, ಸೊ ಹಾಗಿತ್ತು. ಫಸ್ಟ್ ಟೈಮ್ ನನ್ನ ಕೋ ವರ್ಕರ್ಸ್ ಜೊತೆ ನಿಂತಾಗ ನನಗೆ ಎಷ್ಟು ಭಯ ಆಯಿತು ಅಂತಂದರೆ, ಎಲ್ಲೋ ಒಂದು ಕಡೆ ನಾನು ಅವ್ರ ಮುಂದೆ ಫುಲ್ಲು ಡಮ್ಮಿ ಆಗಿಬಿಡ್ತೀನಿ, ಸೊ ಅವ್ರು ಮಾಡೋಷ್ಟು ಚೆನ್ನಾಗಿ ಮಾಡಲ್ಲ. ಯಾಕೆ ಅಂತಂದರೆ ಸೀರಿಯಲ್ ಆರ್ಟಿಸ್ಟ್ ಇದ್ದಾರೆ ಆ್ಯಂಡ್ ಆಲ್ರೆಡಿ ಎಲ್ಲ ಕೆಲಸ ಮಾಡ್ಕೊಬಂದಿರೋದು. ನಾನು ಹೊಸಬ್ಳು, ನನಗೇನೂ ಗೊತ್ತಿರಲಿಲ್ಲ ಆವಾಗ. ಏನಂತಂದರೆ ಎಲ್ಲೋ ಒಂದು ಆ್ಯಕ್ಟಿಂಗ್ ಕ್ಲಾಸಸಲ್ಲಿ ಆ್ಯಕ್ಟಿಂಗ್ ಕಲ್ತಿರೋದೊಂದು ಬಿಟ್ಟರೆ ನಾನು ಎಲ್ಲೂ ಹೋಗಿ ಫಸ್ಟ್ ಟೈಮ್ ಅದು ಆ್ಯಕ್ಚುಲಿ ನನ್ನ ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡಿದ್ದು. ಅವಾಗ ನನಗೆ ಎಷ್ಟು ಭಯ ಇತ್ತು ಅಂತಂದರೆ, ಓಕೆ ಇಷ್ಟೇ. ಲಿಟ್ರಲಿ ಒಂದು 2 ಡೇಸ್ ಆದಮೇಲೆ I was about to say ನನ್ನ ಕೈಲಿ ಆಗಲ್ಲ ಆ ಒಂದು ಸಿಚುಯೇಷನಲ್ಲಿ. Then after ಅವರನ್ನೇ ನೋಡಿ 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 ಕಲಿತಾ ಕಲಿತಾ ಅವ್ರಿಗಿಂತ ತುಂಬ ಚೆನ್ನಾಗಿ ಮಾಡೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಆ ಒಂದು ಟೈಮನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬ ಭಯ ಈಗಲೂ ಆಗುತ್ತೆ. ಎಲ್ಲೋ ಒಂದು ಕಡೆ ನಿಂತಾಗ ಓಕೆ, ನನಗೆ ಒಂದು ಕಾನ್ಫಿಡೆನ್ಸ್ ಬಂದಿದ್ದು ಆ ಒಂದು ಟೈಮಲ್ಲೇ, ಇಲ್ಲ ನಾನು ಎಲ್ರಿಗಿಂತ ಚೆನ್ನಾಗಿ ಮಾಡ್ತೀನಿ, I am capable ಅನ್ನೋ ಒಂದು ಧೈರ್ಯ ಬಂದಿದ್ದಲ್ಲಿ. ಆ್ಯಂಡ್ ನನ್ನ ಕನ್ನಡಿಗರಿಗೆ ಏನು ಹೇಳಬೇಕು ಅಂತ ಅಂದರೆ, It's my humble request, Kannada ಸಿನಿಮಾನ ಚೆನ್ನಾಗಿದ್ದರೆ ತುಂಬ ಚೆನ್ನಾಗಿ ಬೆಳೆಸಿದ್ದೀರಾ ಆ್ಯಂಡ್ ಈಗಲೂ ಬೆಳೆಸ್ತಾನೆ ಇದ್ದೀರಾ. ಈಗ ಆಲ್ರೆಡಿ ಎಷ್ಟೋ ಸಿನಿಮಾ ಓಡ್ತಾ ಇದೆ ಹೊಸಬ್ರದ್ದು, ಅವ್ರದ್ದೆಲ್ಲ ತುಂಬ ಚೆನ್ನಾಗಿ ನಡೆಸಿದ್ದೀರಾ. ನಮ್ಮ ಒಂದು ಮೂವಿಲಿ ಸ್ಪೆಷಾಲಿಟಿ ಏನಂತಂದರೆ ತುಂಬ ಒಳ್ಳೆ ಕಂಟೆಂಟ್ ಇದೆ. ಈಗ ವಯಸ್ಸಾದವ್ರು, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಏನೆಲ್ಲ ರೇಟಿಂಗ್ಸ್ ಮೇಲೆ ಡಿಪೆಂಡ್ ಆಗಿದ್ದೀವಲ್ವ, ಸೊ ಆ ರೇಟಿಂಗ್ಸ್ ರಿಲೇಟೆಡೇ ನಮ್ಮ ಒಂದು ಮೂವಿ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿದೆ. ಎಲ್ಲರೂ ನೋಡಿ ಹಾರೈಸಿ ಹರಿಸಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಸಿನಿಮಾ ತುಂಬ ಚೆನ್ನಾಗಿದೆ. ನೀವು 4 ಜನ ಕೇಳೋ ಬದಲು 40 ಜನಕ್ಕೆ ಹೇಳೋ ಥರ ಕಂಟೆಂಟ್ ಇದೆ. That's all, thank you.
ನೀವು ಹೇಳಿದ್ರ ಪ್ರಕಾರ ನೀವು ಆ್ಯಕ್ಟಿಂಗ್ ಕ್ಲಾಸಲ್ಲಿ ನೀವೇನು ಕಲ್ತ್ರಿ ಅದಕ್ಕಿಂತ ಜಾಸ್ತಿ ನಾವು ಆನ್ ಸ್ಕ್ರೀನಲ್ಲಿ ಫೀಲ್ಡಲ್ಲಿರುವಾಗ ಕಲಿತೀವಿ. ಸೊ ಉತ್ತಮ ಕಲಾವಿದರ ಜೊತೆ ಸಿಕ್ಕಿದೆ. ಆ್ಯಂಡ್ ನಿರ್ದೇಶನ ಅಂತೂ ಬಿಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ನಿಮ್ಮ ಈ ಕಾನ್ಫಿಡೆನ್ಸ್ ನೋಡ್ತಾ ಇದ್ರೆ ಅನಿಸುತ್ತೆ ನಿಜವಾಗ್ಲೂ ಅಜಯ್ ಅವರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡೇ ಮಾಡಿರ್ತಾರೆ. ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ಲು, ಕೋ ಆರ್ಟಿಸ್ಟ್ಗಳ ಜೊತೆಲಿದೆ, ನಿಮ್ಮೆಲ್ಲ ಅನುಭವನ ಹಂಚ್ಕೊಂಡಿದ್ದಕ್ಕೆ ತುಂಬ ತುಂಬ ಹೃದಯದ ಧನ್ಯವಾದಗಳು ನಮ್ಮೆಲ್ಲ ವೀಕ್ಷಕರ ಪರವಾಗಿ. ವೀಕ್ಷಕರೇ, ಈ ಚಿತ್ರದ ನಾಯಕರನ್ನು ಮಾತಾಡಿಸಿದ್ವಿ, ನಿರ್ದೇಶಕರನ್ನು ಮಾತಾಡಿಸಿದ್ವಿ, ನಾಯಕಿಯನ್ನು ಕೂಡ ಮಾತಾಡಿಸಿದ್ವಿ. ಒಂದು ಚಿತ್ರದಲ್ಲಿ ಸ್ವಲ್ಪ ಕೂತಿರುವಾಗ ಆವಾಗವಾಗ ಮಧ್ಯದಲ್ಲಿ ಹಾಸ್ಯ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಚಿತ್ರದಲ್ಲೂ ಕೂಡ ಹಾಸ್ಯ ನಟನಾಗಿ ಅಭಿನಯ ಮಾಡಿರ್ತಕ್ಕಂಥವ್ರು ಯೋಗೇಶ್ ರವರು. ಅವರು ಮೂಲತಃ ಕಲ್ಪತರು ನಾಡು, ತೆಂಗಿನಕಾಯಿಗೆ ತುಂಬ ಫೇಮಸ್ಸು, ತಿಪ್ಟೂರ್ನವರು. ಸೊ ಆ ಒಂದು ಯುವ ಪ್ರತಿಭೆ ಕೂಡ ಇವತ್ತು ನಮ್ಮ ಜೊತೆಲಿದೆ. ಅವರನ್ನು ಕೂಡ ಮಾತಾಡ್ಸೋಣ. ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡ್ಕೊಳ್ತೀನಿ ನಿಮ್ಮೆಲ್ಲರ ಪರವಾಗಿ. ಯೋಗೇಶ್ ಅವರೇ, ನಮಸ್ಕಾರ.
ನಮಸ್ಕಾರ, ನಿಮಗೂ ನಮಸ್ಕಾರ.
ನಮಸ್ಕಾರ. ಹೇಗಿತ್ತು ಸರ್ ನಿಮಗೆ ಇವರ ಒಂದು ಹೊಸ ತಂಡದ ಅನುಭವ?
ಸರ್, ನಾವೆಲ್ಲ ಒಂದು ಫ್ರೆಂಡ್ಸು, ಅಜಯ್ ಸೂರ್ಯ ಅವರು ಮತ್ತು ಸ್ವಲ್ಪ ಜನ ಫ್ರೆಂಡ್ಸ್ಗಳು ಸೇರಿಕೊಂಡು 2018ರಿಂದ ಫ್ರೆಂಡ್ಸ್ ಆದವು. ಸ್ವಲ್ಪ ಒಂದು ಸಿನಿಮಾಯಿಂದ ಎಲ್ಲರೂ ಒಂದು ಟಚ್ಚಿಗೆ ಸಿಕ್ಕೊಂಡು, ಅದಾದಮೇಲೆ ಒಂದು ಕೊರೋನಾ ಬಂತು. ಕೊರೋನಾ ಬಂದಮೇಲೆ ಅಜಯ್ ಸೂರ್ಯ ಅವರು ಹಿಂಗೆ ಇದ್ರಾಗಲ್ಲ, ಒಂದು ಸಿನಿಮಾ ಮಾಡಬೇಕು, ನಾವೇ ಆದ ಒಂದು ಕತೆ ರಚಿಸಿ ಸಿನಿಮಾ ಮಾಡಬೇಕು, ಒಳ್ಳೆ ಜನರಿಗೆ ಒಳ್ಳೆ ಕಂಟೆಂಟ್ ಕೊಡಬೇಕು ಅಂತ ಹೇಳಿ ಕತೆ ಮಾಡಿದ್ರು. ಅದರಲ್ಲಿ ಎಲ್ಲ ಡಿಸ್ಕಸ್ ಆಗಿದೆ ಕೊರೋನಾ ಟೈಮಲ್ಲಿ. ತುಂಬ ಕಷ್ಟಪಟ್ಟು ಅಜಯ್ ಸೂರ್ಯವರು ಕತೆ ಒಂದೊಂದಾಗಿ ಎಣ್ದು ಏನು ಬೇಕು ಏನು ಬೇಡ, ಜನರಿಗೆ ಏನು ಕೊಟ್ಟರೆ ಚೆನ್ನಾಗಿರುತ್ತೆ, ಹಿಂಗೆ ಮಾಡಿದ್ರೆ ಕತೆ ಗೆಲ್ಲುತ್ತೆ, ನಮ್ಮ ಸಿನಿಮಾ ನಾವೊಂದು ಕಲಾವಿದರಾಗಿ ಚೆನ್ನಾಗಿ ಮೂಡಿ ಬರುತ್ತೆ ಅಂತ ಅಜಯ್ ಸೂರ್ಯ ಅವರು ಮತ್ತು ನಾವು ಎಲ್ಲ ಸೇರಿಕೊಂಡು ಒಂದು ಕತೆ ಮಾಡ್ಕೊಂಡು ಇದಕ್ಕೆ ಮೇಯ್ನ್ ಕತೆ ಎಲ್ಲ ರಚಿಸಿರೋದೇ ಅಜಯ್ ಸೂರ್ಯ ಅವರು.
ಸೊ ಯೋಗೇಶ್ ಅವರೇ, ಈ ಕಥೆಯನ್ನು ಕಟ್ಟಲಿಕ್ಕೆ ಯಾವತ್ತು ಅಜಯ್ ಅವರು ಆರಂಭ ಮಾಡಿದ್ರು ಅವತ್ತಿಂದ ಕೂಡ ನೀವು ಅವ್ರ ಜೊತೆಲಿದ್ದೀರಾ ಅಲ್ವಾ? ಸೊ ಕತೆ ಕಟ್ಟಿದ್ರಿ, ಎಲ್ಲ ಸೇರಿಕೊಂಡು ಸಿನಿಮಾನೂ ಕೂಡ ಪ್ರಾರಂಭ ಮಾಡಿದ್ರಿ. ಮಾಡಿದ ಮೇಲೆ ನಿಮ್ಮ ಸ್ನೇಹಿತನಾಗಿದ್ದಂಥ ವ್ಯಕ್ತಿಯೇ ನಿರ್ದೇಶನ ಮಾಡ್ತಾ ಇದ್ದೇನೆ. ನಿರ್ದೇಶಕನಾಗಿ ನಿಮಗೆ ಬಹಳ ಮೆಚ್ಚುಗೆ ಆದ್ರ ಅಥವಾ ಸ್ನೇಹಿತನಾಗಿ ಮೆಚ್ಚುಗೆ ಆದ್ರ, ಕತೆ ಮೆಚ್ಚುಗೆ ಆಯಿತಾ, ಏನು ಅನ್ನಿಸ್ತು ನಿಮಗೆ ಟೋಟಲಾಗಿ?
ಸರ್, ನಾನು ಅಜಯ್ ಅವರು ತುಂಬ ಕ್ಲೋಸ್ ಫ್ರೆಂಡ್ಸು. ಅದು ಕತೆನೂ ಚೆನ್ನಾಗಿ ಮಾಡಿದ್ದಾರೆ, ಮತ್ತು ಅದು ಬರೋ ಪಾತ್ರಗಳೂ ಅಷ್ಟೇ, ಪ್ರತಿಯೊಬ್ಬರು ಏನು ಬೇಕು ಅನ್ನೋದನ್ನ ಜನಗಳಿಗೆ ತೋರ್ಸೋಕ್ಕೋಸ್ಕರನೇ ಈ ಸಿನಿಮಾ ಮಾಡಿದ್ದೀವಿ. ಆರಿದ್ರ ಅಂತ ಟೈಟಲ್ಲು. ಇದು ಜನರಿಗೆ ಮಳೆಯಿಂದ ಅಥವಾ ನಕ್ಷತ್ರ ಈ ಎರಡಕ್ಕೂ ಸೇರುತ್ತೆ. ಒಂದು ಜನರಿಗೆ ವಿಭಿನ್ನವಾದ ಕತೆನ ಅಜಯ್ ಸೂರ್ಯವ್ರು ಕೊಟ್ಟಿದ್ದಾರೆ.
ಮತ್ತು ಈ ಸಿನಿಮಾದಲ್ಲಿ ಜನರಿಗೆ ಮೆಸೇಜ್ ಕೊಡುವಂಥದ್ದು, ಇಡೀ ಕರ್ನಾಟಕ ಜನತೆಗೆ ಅಥವಾ ಹೊರ್ಗಡೆ ಇರೋ ಪ್ರಪಂಚಕ್ಕೆ ಏನು ನಡೀತಾ ಇದೆ ಈಗಿನ ಸಿಚುವೇಷನಲ್ಲಿ, ಅದನ್ನು ನಾವು ಅಜಯ್ ಸೂರ್ಯ ಅವರು ಈ ಆರಿದ್ರ ಮುಖಾಂತರ ತೋರಿಸಿದ್ದಾರೆ ಸರ್.
ಪ್ರಥಮವಾಗಿ ನೀವು ಕೂಡ ಈ ಚಿತ್ರದಲ್ಲಿ ಹಾಸ್ಯ ಕಲಾವಿದನಾಗಿ ಕೆಲಸ ಮಾಡಿದ್ದೀರಾ. ನಮ್ಮ ಪ್ರೇಕ್ಷಕರಲ್ಲಿ ನೀವೇನು ಕೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ಇದು ಈ ಸಿನಿಮಾ ಆರಿದ್ರ ಸಿನಿಮಾದಲ್ಲಿ ನಾನು ಕಾಮಿಡಿಯನ್ನು ಮಾಡಿರೋದು. ಒಂದು ಹೆಸರು ಬಂದು ವಿವೇಕ್ ಅಂತ ಹೇಳ್ಬಿಟ್ಟು. ಈ ಚಿತ್ರದಲ್ಲಿ ಕಾಮಿಡಿ ಎಷ್ಟು ಮುಖ್ಯ ಆಗಿದೆ ಅನ್ನೋದು ನಮ್ಮ ಅಜಯ್ ಸೂರ್ಯ ಅವರಿಂದಲೇ ನಾವು ತಿಳ್ಕೊಬೇಕು. ಯಾಕೆಂದರೆ ಅಷ್ಟು ಚೆನ್ನಾಗಿ ಕತೆ ಹೇಳಿದ್ದಾರೆ ಮತ್ತು ಚೆನ್ನಾಗಿ ನನ್ನ ಕಾಮಿಡಿ ನನಗೆ ನೋಡ್ತಾರೆ, ನನಗೆ ನಗು ಬರುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗೆ ಅದು ಜನಗಳಿಗೆ ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಅದನ್ನ ನೋಡೇ ನೋಡ್ತಾರೆ, ಗೆಲ್ಸೇ ಗೆಲ್ಲಿಸ್ತಾರೆ ಈ ಸಿನಿಮಾನ.
ಗ್ರಾಮೀಣ ಪ್ರತಿಭೆ, ಕನ್ನಡ ಚಿತ್ರರಂಗಕ್ಕೆ ಹೊಸದಾಗಿ ಹಾಸ್ಯ ನಟರಾಗಿ ಕೂಡ ಬಂದಿದ್ದಾರೆ. ಸೊ ಯೋಗೇಶ್ ಅವರೇ, ಟೋಟಲಾಗಿ ನೀವು ಈ ಚಿತ್ರವನ್ನು ಕಟ್ಟಿದ್ದೀರಾ. ಈ ನಿಮ್ಮ ಕಟ್ಟಿದ ಮನೆಯ ಉದ್ಘಾಟನೆ ಇನ್ನೇನು ಕೆಲವೇ ದಿನಗಳಲ್ಲಿ ಆಗಲಿದೆ. ಸೊ ನಮ್ಮ ಪ್ರೇಕ್ಷಕರಲ್ಲಿ ನೀವೇನು ಕೇಳಲಿಕ್ಕೆ ಇಷ್ಟಪಡ್ತೀರಾ?
ಅಂದರೆ ಈಗ ಎಲ್ಲ ಸಿನಿಮಾಗಳು ಹೊಸಬ್ರು ತಂಡ ಇದು, ನಾವೆಲ್ಲರೂ ಸೇರಿ ಸಿನಿಮಾ ಮಾಡಿದ್ದೀವಿ. ಈ ಆರಿದ್ರ ಸಿನಿಮಾ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಆಗಿದ್ದು ಜನಗಳಿಗೆ ಕುತೂಹಲ ಮೂಡಿಸುತ್ತೆ ಮತ್ತು ಎಲ್ಲರನ್ನೂ ಒಂದು 10 ಜನ ನೋಡಿ ಇನ್ನೂ 10 ಜನ ಅಲ್ಲ 100 ಜನ ಕೇಳೋವಂಥ ಮೆಸೇಜ್ ಸಿನಿಮಾದಲ್ಲಿ. ಯುವಕರಿಂದ ಹಿಡಿದು ಅಜ್ಜಿ ತಾತ ಸಂಬಂಧ ಏನು, ಎಲ್ಲರ ಫ್ರೆಂಡ್ಶಿಪ್ ಅಂದರೆ ಏನು, ಎಲ್ಲದೂ ಇದೆ. ಎಲ್ಲರೂ ಯುವಕರು ಆಗಲಿ ಎಲ್ಲರಾಗಲಿ ಫ್ಯಾಮಿಲಿ ಸಮೇತ ಬಂದು ಕೂತು ನೋಡುವಂಥ ಸಿನಿಮಾ. ಎಲ್ಲರೂ ನೋಡಿ ಮತ್ತು ನಮ್ಮ ಆರಿದ್ರ ಸಿನಿಮಾಗೆ ಆರಿಸಿ. Thank you.
So ವೀಕ್ಷಕರೇ, ಆರಿದ್ರ ಸಿನಿಮಾದ ಬಗ್ಗೆ ಆ ಚಿತ್ರದ ನಾಯಕ, ನಾಯಕಿ ಹಾಗೂ ಹಾಸ್ಯ ಕಲಾವಿದರು ಇಷ್ಟು ಜನ ಕೂಡ ಇವತ್ತು ನಮಗೆ ಸುವಿಸ್ತಾರವಾಗಿ ಆ ಚಿತ್ರ ಎಲ್ಲ ಮಾಹಿತಿಯನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಇನ್ನು ನಾವು ಕಾಯ್ತಾ ಇರೋದು ಸಿನಿಮಾ ಯಾವತ್ತು ರಿಲೀಸು ಅಂತ. ಇದೇ ಆಗಸ್ಟ್ ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ಥಿಯೇಟ್ರಿಗೆ ಬನ್ನಿ. ಕನ್ನಡಿಗರು ಯಾವತ್ತೂ ಕೂಡ ಹೊಸಬರ ಒಳ್ಳೆ ಕತೆ ನಿರ್ದೇಶನ ಮಾಡಿರುವಂಥ ನಿರ್ದೇಶಕರನ್ನು ಯಾವತ್ತೂ ಕೈ ಬಿಟ್ಟಿಲ್ಲ. ಈ ಸಿನಿಮಾ ಕೂಡ ದಯವಿಟ್ಟು ನೀವು ಖಂಡಿತವಾಗ್ಲೂ ಥಿಯೇಟ್ರಿಗೆ ಬಂದು ಸಿನಿಮಾವನ್ನು ನೋಡಿ, ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರದಲ್ಲೇ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ. ಹಾಗೂ ಇವತ್ತಿನ ಈ ಸಂದರ್ಶನ ಮಾಡಲಿಕ್ಕೆ ನಮಗೆ ಜಾಗವನ್ನು ಕೊಟ್ಟಂತಹ ಪಟ್ಟೆಗಾರಪಾಳ್ಯದಲ್ಲಿರುವಂತಹ ಕ್ಯಾಬಿನೆಟ್ ಟ್ಯಾಟು, ತುಂಬ ಒಳ್ಳೆಯ ಟ್ಯಾಟು ಆರ್ಟಿಸ್ಟ್ ಅವರು. ಪೆನ್ಸಿಲ್ ಆರ್ಟ್ ಕೂಡ ಮಾಡ್ತಾರೆ, ಬ್ಲಡ್ ಆರ್ಟ್ ಕೂಡ ಮಾಡ್ತಾರೆ. ಒಂದ್ಸರಿ ವಿಸಿಟ್ ಮಾಡಿ ಪಟ್ಟೆಗಾರಪಾಳ್ಯ ಮೇನ್ ರೋಡಲ್ಲಿರುವಂಥ ಕ್ಯಾಬಿನೆಟ್ ಟ್ಯಾಟು. ಸೊ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸುವಂಥ ಸಮಯ ವೀಕ್ಷಕರೇ. ದಯವಿಟ್ಟು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡ ಚಿತ್ರರಂಗವನ್ನು ಬೆಳೆಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಚಿತ್ರವನ್ನು ಚಿತ್ರಮಂದಿರದಲ್ಲೇ ಬಂದು ನೋಡಿ. ಇದೇ ತಿಂಗಳು ಆರಿದ್ರಾ ನಿರೀಕ್ಷಿಸಿ.